Puneethrajkumar ಅವರ ವ್ಯಕ್ತಿತ್ವವನ್ನು ಕೇವಲ ಪದಗಳಲ್ಲಿ ಬಣ್ಣಿಸಲು ಸಾಧ್ಯವಿಲ್ಲ. ಯಾಕಂದರೆ ಪುನೀತ್ ಅವರದ್ದು ನಿಲುಕದ ವ್ಯಕ್ತಿತ್ವ. ಇಂತಹ ಪುನೀತ್ ರಾಜ್ಕುಮಾರ್ ಅವರಿಗೆ ಇಬ್ಬರು ಹೆಣ್ಣು ಮಕ್ಕಳು. ಹಿರಿಯ ಮಗಳು ಧೃತಿ, ಎರಡನೇ ಮಗಳು ವಂದಿತಾ. ಆ ಪೈಕಿ ಧೃತಿ ಬೆಂಗಳೂರಿನ ಪ್ರತಿಷ್ಠಿತ ಸೋಫಿಯಾ ಹೈಸ್ಕೂಲ್ನಲ್ಲಿ ಶಿಕ್ಷಣ ಪಡೆದಿದ್ದರು. ಆ ನಂತರ ವಿದ್ಯಾಶಿಲ್ಪ್ನಲ್ಲೂ ಕೂಡ ವಿದ್ಯಾಭ್ಯಾಸ ಮಾಡಿದ್ದರು. ಇಲ್ಲಿ ಶಿಕ್ಷಣ ಪಡೆದ ನಂತರ ಹಲವು ವರ್ಷಗಳಿಂದ ವಿದೇಶದಲ್ಲಿ ಉನ್ನತ ಶಿಕ್ಷಣವನ್ನು ಧೃತಿ ಪಡೆಯುತ್ತಿದ್ದರು. ಇದೀಗ ಇದ್ದಕ್ಕಿದ್ದಂತೆ ಧೃತಿ ಗುಡ್ ನ್ಯೂಸ್ ಒಂದನ್ನು ಕೊಟ್ಟಿದ್ದಾರೆ. ಹಾಗಾದರೆ ಏನಿದು ಸುದ್ದಿ, ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. 128 ವರ್ಷಗಳ ಇತಿಹಾಸವನ್ನು ಹೊಂದಿರುವ ನ್ಯೂಯಾರ್ಕ್ನ Parsons School of Design the New ಸ್ಕೂಲ್ನಲ್ಲಿ ಇಲ್ಲಸ್ಟ್ರೇಟರ್ ಮತ್ತು ಡಿಸೈನರ್ ಕೋರ್ಸ್ ಮಾಡುತ್ತಿದ್ದರು. ಸದ್ಯ ಈ ವಿಷಯದಲ್ಲಿ ಧೃತಿ ತಮ್ಮ ಪದವಿಯನ್ನು ಪೂರ್ಣಗೊಳಿಸಿದ್ದಾರೆ. ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋಗಳನ್ನು ಹಂಚಿಕೊಂಡಿದ್ದಾರೆ. ಇನ್ನು ನ್ಯೂಯಾರ್ಕ್ನಲ್ಲಿರುವ ಕಲೆ ಮತ್ತು ವಿನ್ಯಾಸದ ಸಂಸ್ಥೆಯಲ್ಲಿ ಒಂದಾದ Parsons School of Design the New School 2021ರಲ್ಲಿ QS world ನ್ಯೂಯಾರ್ಕ್ನಲ್ಲಿ ಮೊದಲ ಸ್ಥಾನ ಪಡೆದಿತ್ತು. ಅಂದಹಾಗೆ 2018-19ರಲ್ಲಿ ಈ ಶಾಲೆಯ ಫೀಸ್ ಅಂದಾಜು $46,960 ಇತ್ತು. ಅಂದರೆ ಹೆಚ್ಚು ಕಡಿಮೆ 40 ಲಕ್ಷ ರೂಪಾಯಿ. ಇಂತಹ ದುಬಾರಿ ಮತ್ತು ಪ್ರತಿಷ್ಠಿತ ಸಂಸ್ಥೆಯಲ್ಲಿ ಸದ್ಯ ಧೃತಿ ತಮ್ಮ ಪದವಿಯನ್ನು ಪೂರ್ಣಗೊಳಿಸಿದ್ದಾರೆ. ಪುನೀತ್ ರಾಜ್ಕುಮಾರ್ ಇಂದು ನಮ್ಮ ನಡುವೆ ಇದ್ದಿದ್ರೆ ಮಗಳ ಈ ಸಾಧನೆಯನ್ನು ಖಂಡಿತ ಖುಷಿ ಪಡುತ್ತಿದ್ದರು. ಪುನೀತ್ ರಾಜ್ಕುಮಾರ್ ಇಂದು ನಮ್ಮ ನಡುವೆ ಇದ್ದಿದ್ರೆ ಮಗಳ ಈ ಸಾಧನೆಯನ್ನು ನೋಡಿ ಖಂಡಿತ ಖುಷಿ ಪಡುತ್ತಿದ್ದರು, ಹೆಮ್ಮೆ ಪಡುತ್ತಿದ್ದರು. ನೀವು ಸಹ ಧೃತಿ ಅವರಿಗೆ ಕಾಮೆಂಟ್ ಮಾಡಿ ಶುಭಾಶಯ ತಿಳಿಸಿ.